ಸರ್ ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಸುಧೀರ್ ಅಂತ.
ಸುಧೀರ್ ಅಂತ. ಯಾವ ಊರು ಸರ್ ನಿಮ್ದು?
ನಮ್ದು ಬೆಳ್ತಂಗಡಿ, ಧರ್ಮಸ್ಥಳದ ಹತ್ರ.
ಬೆಳ್ತಂಗಡಿ. ಹಾ, ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಾ ಸರ್ ನೀವು?
ನಾವೊಂದು 35 ವರ್ಷದಿಂದ ಓಡಿಸ್ತಾ ಇದ್ದೇವೆ.
35 ವರ್ಷದಿಂದ ಗಾಡಿ ಓಡಿಸ್ತಾ. ಹೇಗೆ ಸರ್ ನೀವು ಗಾಡಿ ಕಲ್ತಿದ್ದು?
ನಾವು ಗಾಡಿ ಕಲ್ತದ್ದು ಲಾರಿಯಲ್ಲಿ ಹೋಗಿ ಕಲ್ತದ್ದು.
ಲಾರಿಯಲ್ಲಿ ಕಲ್ತಿದ್ದು 35 ವರ್ಷದಿಂದ.
30 ವರ್ಷದಿಂದ.
ಅವತ್ತಿನ ಗಾಡಿಗೂ ಇವತ್ತಿನ ಗಾಡಿಗಳಿಗೂ ಏನ್ ಡಿಫ್ರೆನ್ಸ್ ಇದೆ ಸರ್?
ಅದು ಐಟಮ್ ಐಟಮ್ ಅದು ತರವಳಿ ಹೋದಾಗೇನೆ ಎಕ್ಸ್ಚೇಂಜ್ BS3 ಬಂತು, BS4 ಬಂತು, ಇದು BS6.
BS6 ಗಾಡಿ ಓಡಿಸ್ತಾ ಇದ್ದೀರಾ ಈಗ.
ಹಾ, BS6 ಗಾಡಿ ಓಡಿಸ್ತಾ ಇದ್ದೇನೆ.
BS6 ಗಾಡಿ ಪರ್ಫಾರ್ಮೆನ್ಸ್ ಹೇಗಿದೆ ಸರ್ ಇದ್ರದ್ದು?
ಚೆನ್ನಾಗಿದೆ. ಮತ್ತು ಇದು ಸ್ವಲ್ಪ ಪಿಕಪ್ ಕಮ್ಮಿ.
ಪಿಕಪ್ ಕಮ್ಮಿ ಅಂತೀರಾ BS6?
ಈಗ ಸ್ವಲ್ಪ Pickup ಕಮ್ಮಿ. ಇದು ಸ್ವಲ್ಪ ಬಾಡಿ REC body ಕಟ್ಟಿದ್ದಾರೆ ಸಾಹುಕಾರನವರು, ಸಾಹುಕಾರರು.
ಹಾ. ಹ್ಮ್ ಹ್ಮ್.
ಸ್ವಲ್ಪ ಪಿಕಪ್ ಕಮ್ಮಿ. ಮತ್ತೆ ಗಾಡಿ ಡ್ರೈವಿಂಗ್ ಎಲ್ಲ ತೊಂದರೆ ಇಲ್ಲ, ಒಳ್ಳೆ ಡ್ರೈವಿಂಗ್ ಮಾಡ್ಲಿಕ್ಕೆ ಆಗ್ತದೆ, ಕಂಫರ್ಟೇಬಲ್ ಉಂಟು.
ಕಂಫರ್ಟಬಲ್ ಆಗಿದೆ ನಿಮ್ಗೆ? ಹಾ.
ಮತ್ತೆ ಅಪ್ ಟು ಡೇಟ್ ಕೆಲಸ ಮಾಡಿಸ್ತಾರೆ ನಮ್ಮ ಸಾಹುಕಾರರು, ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್
ಏನು ಹೇಳಿದ್ರು ಸಹ ಪಟ್ಟ ಮಾಡಿಸ್ತಾರೆ.
ಹ್ಮ್
ನಾವು ಏನೇ ಹೇಳಲಿ ಫೋನಲ್ಲಿ ಹೀಗೆ ಪ್ರಾಬ್ಲಮ್ ಇದ್ರೆ, ಸಾಹುಕಾರಿಗೆ ಪ್ರಾಬ್ಲಮ್ ಉಂಟು ಅಂತ ಹೇಳಿದ್ರೆ ಅದನ್ನು ಕಣದಾಂತರ ಅಪ್ಪ ಮಾಡಿಸ್ತಾರೆ.
ಹ್ಮ್ ಹ್ಮ್.
ಅವಾಗನೇ ಸ್ಪಾಟ್ ಸ್ಪಾಟ್ ಮಾಡಿರ್ತಾರೆ. ಮತ್ತೆ ಇದು ಡೈರೆಕ್ಟ್ ಏನೇ ಕೆಲಸ ಮಾಡಿದ್ರು ಹೊರಗೆ ಕೆಲಸ ಮಾಡಲ್ಲ ನಾವು, ಶೋರೂಮಲ್ಲೇ ಕೆಲಸ ಮಾಡಿಸೋದು.
ಹಾ, ಶೋರೂಮಲ್ಲೇ ಮಾಡಿಸೋದು.
AMC ಇದ್ದ ಗಾಡಿ ಇದು.
ಹಾ.
ಇದರಲ್ಲಿ AMC ಉಂಟು. ಈ ಗಾಡಿಯಲ್ಲಿ AMC ಮಾಡಿಸಿದ್ದಾರೆ ಸಾಹುಕಾರರು.
ಹ್ಮ್.
ಏನು ಐಟಮ್ ಇದ್ರು ನಾವು ನಮ್ಮ ಡ್ರೈವಿಂಗ್ ವಿಷಯದಲ್ಲಿ ಏನಾದರೂ ಪ್ರಾಬ್ಲಮ್ ತೋರಿದ್ರೆ ಆ ಐಟಮ್ ಅನ್ನು ಹೊಸ್ತು ಹಾಕಿಸ್ತೇವೆ ನಾವು.
ಹಾ, ಶೋರೂಮಲ್ಲಿ ಮಾತ್ರ ಮೇಂಟೆನೆನ್ಸ್ ಮಾಡ್ತಾರೆ.
ಶೋರೂಮ್ ಅಲ್ಲೇ ಮೇಂಟೈನ್ ಮಾಡೋದು ಇದು, ಬೇರೆ ಎಲ್ಲಿ ಕೆಲಸ ಮಾಡಿಸಲ್ಲ ನಾವು. ಶೋರೂಮ್ ಇದ್ ಶೋರೂಮ್ ಹಾಗೆ.
ಈ ಗಾಡಿ ಬಂದು ಎಷ್ಟು ವರ್ಷ ಆಯ್ತು ಸರ್ ಇದು BS6 ಗಾಡಿ ಸುಗಮದಲ್ಲಿ?
ಇದು ಗಾಡಿ ಬಂದು 1.5 ವರ್ಷ ಆಯ್ತು. ಒಂದು 2 ಲಕ್ಷ ಚಿಲ್ಲರೆ ಕಿಲೋಮೀಟರ್ ರನ್ ಆಯ್ತು ಅಷ್ಟೇ.
1.5 ವರ್ಷಕ್ಕೆ 2 ಲಕ್ಷ ಓಡಿಸಿದ್ದಾರೆ.
ಒಂದು ವರ್ಷ, ಒಂದು ವರ್ಷ 8 ತಿಂಗಳಾಯ್ತು. ಒಂದು 2 ಲಕ್ಷ ಕಿಲೋಮೀಟರ್ ರನ್ ಆಯ್ತು.
ಯಾವ ರೂಟ್ ಹೋಗುತ್ತೆ ಸರ್ ಈ ಗಾಡಿ?
ಇದು ಮುಂಚೆ ಎಲ್ಲ ಮಂಗಳೂರು ಬೆಂಗಳೂರು ಹೋಗ್ತಾ ಇತ್ತು.
ಹಾ, ಮೈಸೂರಿಂದ ಕುಂದಾಪುರ ಡೈಲಿ ಒಂದು ಟ್ರಿಪ್ ಇದ್ದೇ ಇರುತ್ತೆ.
ಈಗ ಮೈಸೂರು ಏನು ಕೊಟ್ಟಿದ್ದಾರೆ, ಮೈಸೂರಿಂದ ಕುಂದಾಪುರ. ಡೈಲಿ ಉಂಟು, ಡೈಲಿ ಉಂಟು. ಎಲ್ಲ ಅಪ್ ಅಂಡ್ ಡೌನ್ ಹೋಗಿ ಬರೋದು ನಾವು.
ಹಾ.
ಇವತ್ತು ಹೊರಡಿದ್ರೆ ನಾಳೆ ಕುಂದಾಪುರ, ನಾಳೆ ಅಲ್ಲಿ ನೈಟ್ ಬಿಟ್ರೆ ಬೆಳಿಗ್ಗೆ ಇಲ್ಲಿ ಮೈಸೂರು ಬರ್ತೇವೆ.
ಹ್ಮ್. ಈ ಬಸ್ಸು ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ನಿಮ್ಗೆ ಮೈಸೂರು ಟು ಕುಂದಾಪುರ ಹೋಗ್ಬೇಕಂದ್ರೆ?
ಮೈಸೂರು ಟು ಕುಂದಾಪುರ ಬೇಕಾದ್ರೆ ಒಂದು 750 ಕಿಲೋಮೀಟರ್ ಆಗ್ಬೋದು ಅಪ್ ಅಂಡ್ ಡೌನ್ ಹೋಗಿ ಬರ್ಲಿಕ್ಕೆ.
ಅಪ್ ಅಂಡ್ ಡೌನ್ ಹೋಗ್ಲಿಕ್ಕೆ.
Kundapura to Mysuru, Mysuru to Kundapura.
ಹಾ, ಎಷ್ಟು ಡೀಸೆಲ್ ಬೇಕಾಗುತ್ತೆ ಸರ್ ಕುಂದಾಪುರ ಹೋಗ್ಬೇಕು?
ಡೀಸೆಲ್ ಇದರಲ್ಲಿ ತರಾವಳಿ ಉಂಟು.
ಹಾ,
ಒಂದು ಆರಾಮಾಗಿ ಓಡಿಸಿದ್ರೆ ಒಂದು 170 175 ಹೋಗುತ್ತೆ. ಸ್ವಲ್ಪ ಸ್ಪೀಡ್ ಓಡಿಸಿದ್ರೆ ಸ್ವಲ್ಪ ಡೀಸೆಲ್ ಜಾಸ್ತಿ ಹೋಗುತ್ತೆ.
175. ಹಾ
ಆದ ಕಾರಣ ನಾವು ಆರಾಮ ಇದು ಟೈಮಿಂಗ್ ಉಂಟು, ಪ್ರಾಬ್ಲಮ್ ಇಲ್ಲ.
ಹಾ.
ಬೇಕಾದಷ್ಟು ಟೈಮಿಂಗ್ ಕೊಟ್ಟಿದ್ದಾರೆ ಈ ಗಾಡಿಗೆ.
ಹ್ಮ್.
ಆರಾಮ ಹೋಗ್ತೇವೆ ನಾವು.
ಮೈಸೂರಿಂದ ಹೊರಡೋದು ಎಷ್ಟೊತ್ತಿಗೆ?
ಮೈಸೂರಿಂದ ರಾತ್ರಿ 10 ಗಂಟೆ ಬಿಡ್ತೇವೆ ಇಲ್ಲಿಂದ.
ರಾತ್ರಿ 10 ಗಂಟೆಗೆ ಹೊರಡ್ತೀರ. ಅಲ್ಲಿ 7:30ಗೆ ರೀಚ್ ಆಗುತ್ತೆ.
ಅಲ್ಲಿ 7:30 ಅಲ್ಲ, 7:10 ಅಲ್ಲಿ ರೀಚ್ ಆಗ್ತದೆ. 7 ಗಂಟೆ, 7 ಗಂಟೆ ರೀಚ್ ಆಗ್ತದೆ.
ಹಾ,
ತಪ್ಪೆ ಸ್ವಲ್ಪ ಲೇಟ್ ಆದ್ರೆ 7:10 ಆಗುತ್ತೆ ಅಷ್ಟೇ.
10 ನಿಮಿಷ ಅಷ್ಟು.
10 ನಿಮಿಷ.
ಈಗ ನೀವು ಓಡಿಸುವಾಗ ಘಾಟ್ ಸೆಕ್ಷನ್ ಯಾವ್ದಾದ್ರು ಇದೆಯಾ ಸರ್ ಮೈಸೂರಲ್ಲಿ?
ಮಡಿಕೇರಿ ಸಿಗುತ್ತೆ ನಿಮ್ಗೆ ಆಫೀಸ್.
ಮಡಿಕೇರಿ ಘಾಟ್ ಸೆಕ್ಷನ್ ಅಲ್ಲೆಲ್ಲ ಹೇಗಿದೆ ಸರ್? ಘಾಟ್ ಸೆಕ್ಷನ್ ಅಲ್ಲಿ ಗಾಡಿ ಓಡಾಡ್
ತೊಂದರೆ ಇಲ್ಲ, ಇದು ಈ ಗಾಡಿ ಒಳ್ಳೆ ಕಂಫರ್ಟಬಲ್ ಉಂಟು ಗಾಡಿ ಇದು.
ಅಲ್ಲಿ ಪಿಕಪ್ ಇಲ್ಲ ಅಂತ ಎಲ್ಲ ಘಾಟ್ ಸೆಕ್ಷನ್ ಎಲ್ಲ ಪ್ರಾಬ್ಲಮ್ ಆಗೋದಿಲ್ವಾ ಗಾಡಿ?
ಪಿಕಪ್ ಅಂತ ಹೇಳಿದ್ರೆ ಮೈಸೂರು ರೂಟ್ ಅಲ್ಲ ಇದು, ಬೆಂಗಳೂರು ರೂಟ್ ಅಂದ್ರೆ ಸ್ವಲ್ಪ ಫಾಸ್ಟ್ ಹೋಗ್ಬೇಕು.
ಹಾ ಹಾ
ಇದು ಮೈಸೂರು ರೂಟ್, ಮೈಸೂರು ರೂಟಲ್ಲಿ ಆರಾಮ್ ಬರ್ಲಿಕ್ಕೆ ಏನ್ ಟೆನ್ಷನ್ ಇಲ್ಲ.
ಹಾ
ನಮ್ಗೀಗ 5:30ಗೆ ರೀಚ್ ಮಾಡಿದ್ರು ಪ್ರಾಬ್ಲಮ್ ಇಲ್ಲ, 5:45 ರೀಚ್ ಮಾಡಿದ್ರು ಪ್ರಾಬ್ಲಮ್ ಅಂತೂ ಸೇಫ್ ಆಗಿ ಬಂದು ಮೈಸೂರು ಮುಟ್ಟಿಸುವಂತದ್ದು ಕಾರ್ಯಕ್ರಮ ನಮ್ದು ಅಷ್ಟೇ.
ಹ್ಮ್ ಹ್ಮ್
ಫಾಸ್ಟ್ ಆಗಿ ಓಡಿಸಲ್ಲ ನಾವು ಗಾಡಿ, ಎಲ್ಲಿ ಸಹ ಯಾವ ಸ್ಟಾಪ್ ಸಹ ಫಾಸ್ಟ್ ಆಗಿ ಓಡಿಸಲ್ಲ.
ಹ್ಮ್
ಟೈಮಿಂಗ್ ಇದೆ ಇದಕ್ಕೆ, ಟೈಮಿಂಗ್ ಪ್ರಕಾರ ನಾವು ಬರ್ತೇವೆ.
ಹ್ಮ್.
ಅಲ್ಲಿ ಪ್ಯಾಸೆಂಜರಿಗೆ ಟಾಯ್ಲೆಟ್ ಗೀಲೆಟ್ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿಕೊಂಡು ಅವರನ್ನು ನೀಟಾಗಿ ಕರ್ಕೊಂಡು ಬಂದು ಇಲ್ಲಿ ನಾವು ಮೈಸೂರು ತಲುಪಿಸ್ತೇವೆ. ಅರ್ಜೆಂಟ್ ಇಲ್ಲ, 5:45 5:30 ರೀಚ್ ಮಾಡ್ತೇವೆ.
ಸರ್, ಈಗ ಈ ಸುಗಮ ಬಸ್ ಬಾಡಿ ಎಲ್ಲಿ ಬಿಲ್ಡ್ ಮಾಡಿರೋದು?
ಶಿವಮೊಗ್ಗ ಬಸ್ಸಲ್ಲಿ 3 ಟೈಪ್ ಇದು ಬಾಡಿ ಉಂಟು.
ಹಾ
ನಮ್ಮ ಕಂಪನಿಯಲ್ಲಿ 2 ಟೈಪ್ ಇದು ಬಾಡಿ ಇರೋದು, ಒಂದು REC, ಒಂದು ದಾಮೋದರ್.
ಹಾ ಹ್ಮ್
ದಾಮೋದರ್ ಅಂತ ಹೇಳಿದ್ರೆ ಬಾರಿ ಒಳ್ಳೆ ಬಾಡಿ, ಮತ್ತೆ ಯಾವುದೇ ಒಂದು ವಿಷಯದಲ್ಲಿ ತೊಂದರೆ ಇಲ್ಲ.
ಹ್ಮ್ ಹಾ
REC body ಸ್ವಲ್ಪ ಹೈಟ್ ಜಾಸ್ತಿ, ಮತ್ತೆ ದಾಮೋದರ್ ಬಾಡಿಗಿಂತ ಈ ಬಾಡಿ 1 ಟನ್ ಜಾಸ್ತಿ.
ಹೈಟ್ ಜಾಸ್ತಿ. ಯಾಕಾಗ 1 ಟನ್ ಜಾಸ್ತಿ ಸರ್? ಏನ್ ಡಿಫ್ರೆನ್ಸ್?
ಅಂತ ಹೇಳಿದ್ರೆ ಅವರು ಸ್ವಲ್ಪ ಆಂಗ್ಲರ್ ಗಿಂಗ್ಲರ್ ಸ್ವಲ್ಪ ಹೈ ಪವರ್ ಎಲ್ಲ ಕೊಟ್ಕೊಂಡು ಒಂದು ಇದು ಹೆವಿ ಇದಾಗಿ ಮಾಡ್ತಾರೆ.
ಹಾ
ಹೆವಿ ಮಾಡಿದ ಕೂಡಲೇ ಗಾಡಿ ಡೀಸೆಲ್ ಮೈಲೇಜ್ ಬರುವುದಿಲ್ಲ, ಮೈಲೇಜ್ ಕಮ್ಮಿ ಆಗುತ್ತೆ.
ಮೈಲೇಜ್ ಕಮ್ಮಿ ಆಗ್ಬಿಡುತ್ತೆ, ವೆಯ್ಟ್ ಜಾಸ್ತಿ ಆಗಿರೋದ್ರಿಂದ.
ವೇಟ್ ಜಾಸ್ತಿ ಆದ್ರೆ ಮೈಲೇಜ್ ಕಮ್ಮಿ ಆಗುತ್ತೆ.
ಎಷ್ಟು ಸೀಟ್ ಇದೆ ಸರ್ ಇದು ಬಸ್?
ಇದರಲ್ಲಿ 34 ಇದ್ದಾವೆ.
34.
ಹೌದೌದು, ಅದರಲ್ಲಿ 34 ಇದೆ.
ಆ ದಾಮೋದರ್ ಬಾಡಿ ಬಿಲ್ಡಿಂಗ್ ಆದ್ರೆ ಸೇಮ್ ಎರಡು ಬಾಡಿ ಬಿಲ್ಡಿಂಗ್ ಒಂದೇ, ಮಾತ್ರ ವೆಯ್ಟ್ ಮಾತ್ರ ಇದು ಜಾಸ್ತಿ ಇರೋದು.
ಸೇಮ್ ಇದೆ, ಸೇಮ್ ಇದೆ. ವೇಟ್ ಅಂದ್ರೆ ಇದು ಸ್ವಲ್ಪ ಹೈಟ್ ಜಾಸ್ತಿ, ಅದು ಸ್ವಲ್ಪ ವೇಟ್ ಹೈಟ್ ಕಮ್ಮಿ.
ಹಾ
ಮತ್ತು ಅದು ದಾಮೋದರ ಓಡಿಸ್ಲಿಕ್ಕೆ ಒಳ್ಳೆ ಒಳ್ಳೆ ಕಂಫರ್ಟಬಲ್ ಆಗುತ್ತೆ.
ಹಾ
ಇದರಲ್ಲಿ ಸ್ವಲ್ಪ ರೋಲ್ ಆಗುತ್ತೆ ಗಾಡಿ, ಇದರಲ್ಲಿ ಬೇಕಾ ಬೇಕಿ ಓಡಿಸೋಕ್ಕಾಗಲ್ಲ.
ಹಾ
ಈಗ ನೀವು ಒಂದು ಯಾವುದೇ ಒಂದು ಕಡೆ ಟೈಮ್ ಬರ್ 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 ಅಂತ ಓಡಿಸೋಕ್ಕಾಗಲ್ಲ. ಟರ್ನಿಂಗ್ ಗಿರ್ನಿಂಗ್ ಅಲ್ಲಿ ಬಾರಿ ಸ್ಲೋ ಓಡಿಸ್ಬೇಕು, ಇದು ಗಾಡಿ ರೋಲ್ ಆಗುತ್ತೆ, ಬೆಂಡ್ ಆಗುತ್ತೆ, ಫುಲ್ ರೋಲ್ ಆಗುತ್ತೆ.
ಬೆಂಡ್ ಆಗುತ್ತೆ ಆ ಕಡೆ ಅಷ್ಟೇ.
ರೋಲ್ ಆಗೋ ಒಳಗಿಂದ ಪ್ಯಾಸೆಂಜರ್ ಏನ್ ಮಾಡ್ತಾರೆ, ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ.
ಹ್ಮ್
ಆಗ ಅದೇನಾಗದಾಗೆ ಲೈಟ್ ಆಗಿ ಓಡಿಸ್ಬೇಕು. ಟರ್ನಲ್ಲೆಲ್ಲ ಸ್ವಲ್ಪ ಜಾಗ್ರತೆ ಮಾಡ್ಕೊಂಡು ಓಡಿಸಿದ್ರೆ ತೊಂದರೆ ಇಲ್ಲ, ಇದು ಗಾಡಿ ತೊಂದರೆ ಇಲ್ಲ.
ಹ್ಮ್ ಹ್ಮ್
ದಾಮೋದರ ಹಂಗಿಲ್ಲ, ದಾಮೋದರ ಬಾಡಿ ಸ್ವಲ್ಪ ಒಳ್ಳೆ ಬಾಡಿ, ಒಳ್ಳೆ ಇದು ಉಂಟು ಬಾಡಿ, ತೊಂದರೆ ಇಲ್ಲ, ಗಟ್ಟಿ ಬಾಡಿ.
ಹ್ಮ್ ಅದ್ರೆಲ್ಲ ಬೆಂಡ್ ಆಗೋದು ಆ ತರ ಎಲ್ಲ ಇಲ್ಲ.
ಅದರಲ್ಲಿ ಇಲ್ಲ, ರೋಲ್ ಆಗುದಿಲ್ಲ, ಅದು ರೋಲ್ ಕಮ್ಮಿ ಆಗುದು.
ಹಾ
ಇದು ಸ್ವಲ್ಪ ರೋಲ್ ಹೈಟ್ ಜಾಸ್ತಿ ಆಗಿದ್ದು ರೋಲ್ ಜಾಸ್ತಿ ಆಗುತ್ತೆ.
ಇದು ನಿಮ್ಗೆ ಬಾಡಿ ಬಿಲ್ಡಿಂಗ್ ಜಾಸ್ತಿ ಮಾಡಿರೋದಕ್ಕೆ ಮೈಲೇಜ್ ಕಮ್ಮಿ ಏನಾದ್ರು ಬರುತ್ತಾ?
ಬಾಡಿ ಬಿಲ್ಡಿಂಗ್ ಜಾಸ್ತಿ ವೈಟ್ ಇದ್ದ ಕಾರಣ ಮೈಲೇಜ್ ಕಮ್ಮಿ ಬರುತ್ತೆ ಅಂತ ನಮ್ಮ ಅನಿಸಿಕೆಯಲ್ಲಿ ಹಾಗೆ ಅನಿಸ್ತದೆ ಅಷ್ಟೇ ನಮ್ಮ ಅನಿಸಿಕೆಯಲ್ಲಿ.
ಹಾ ಹ್ಮ್
ಮತ್ತೆ ಪಿಕಪ್ ಸ್ವಲ್ಪ ಕಮ್ಮಿ ಗಾಡಿ, ಇದು ಗಾಡಿ ಸ್ವಲ್ಪ ಪಿಕಪ್ ಕಮ್ಮಿ, ಮತ್ತೆ ಹೋಗ್ಲಿಕ್ಕೆ ತೊಂದರೆ ಇಲ್ಲ, ಲೆವೆಲ್ ಪಿಕಪ್ ಇದೆ, ಮತ್ತೆ ಆರಾಮ್ ಗಾಡಿ, ಇದೊಂದು ಟೆನ್ಷನ್ ಇಲ್ಲ.
ಹಾ ಹ್ಮ್
ಮತ್ತೆ ರೂಟು ಬಾರಿ ಆರಾಮ್ ರೂಟು, ಗಡಿಬಿಡಿಲ್ಲ.
ಹ್ಮ್
ಎಂತ ಫಾಸ್ಟ್ ಹೋಗಿ ಮುಟ್ಟಿಸ್ಬೇಕು ಅಂತ ನಮ್ಮ ಸೌಕರ್ಯ ಸಹ ಹೇಳುದಿಲ್ಲ.
ಹ್ಮ್
ಫಾಸ್ಟ್ ಹೋಗಿ ಅಲ್ಲಿ ರೀಚ್ ಮಾಡು. ನಮ್ಮ ಟೈಮಿಂಗ್ 5:45 ಟೈಮ್, 5:45 ಆರಾಮಾಗಿ ಬರ್ತೇವೆ ನಾವು.
ಹ್ಮ್ ಹ್ಮ್ ಈಗ ಸರ್, ಸುಗಮ ಬಸ್ಸಲ್ಲಿ ಎಷ್ಟು ಗಾಡಿಗಳಿದೆ?
ಹಾಗೆ ನಮ್ಮ ಸಾಹುಕಾರದ್ದು ಒಂದು 10-70 ಗಾಡಿಗಳಿದ್ದಾವೆ
70 ಗಾಡಿ ಇದೆ ಟೋಟಲ್ ಆಗಿ.
ಎಲ್ಲ ಟೋಟಲ್ ಅವ್ರದ್ದು ಸಾಹುಕಾರದ ಒಬ್ಬರದ್ದೇ ಒಂದು 70 ಗಾಡಿ ಇದ್ದಾವೆ.
70 ಗಾಡಿ ಇದಾವೆ ಸುಗಮ ಬಸ್.
ಇದಾವೆ.
ಯಾವ್ಯಾವ ರೂಟ್ ಓಡಾಡುತ್ತೆ ಸರ್?
ಸುಗಮ ಅಂತ ಎಲ್ಲ ಸುಗಮ ಅಲ್ಲ, NTC ಸುಗಮ ಅಂತ ಹೇಳಿದ್ರೆ ನಮ್ಮ ಸಾಹುಕಾರರು.
ಹಾ. ಹಾ.
NTC ಸುಗಮ ಅಂತ ಹೇಳಿದ್ರೆ ನಮ್ಮ APM ಇದೆ, ನಿಶ್ಮಿತ ಇದೆ, ಅನ್ನಪೂರ್ಣೇಶ್ವರಿ ತುಂಬಾ ಇದೆ.
ಹ್ಮ್.
ಅದು ಎಲ್ಲ ಟೋಟಲ್ ಒಂದು 200-300 ಗಾಡಿ ಆಗ್ಬೋದು.
ಇದು ಎಷ್ಟು ಜನ ಪಾರ್ಟ್ನರ್ಶಿಪ್ ಇದಾರೆ ಸುಗಮ ಬಸ್ಸಲ್ಲಿ?
ಪಾರ್ಟ್ನರ್ಶಿಪ್ ನಮ್ಗೆ ಅಷ್ಟು ಹೇಳಲಿಕ್ಕಾಗಲ್ಲ, ಒಂದು 4 ಜನ 5 ಜನ ಇದ್ದಾರೆ ಕಾಣಬೇಕು, ನಮ್ಗೆ ಗೊತ್ತಿಲ್ಲ.
ಹಾ.
ಪಾರ್ಟ್ನರ್ ನಮ್ಮ ಕಂಪನಿಯಲ್ಲಿ ಇಲ್ಲ. ನಮ್ಮ ಕಂಪನಿ ನಮ್ಮ ಸಾಹುಕಾರ ಒಬ್ಬರೇ.
ಹಾ.
ನಮ್ಮ ಸಾಹುಕಾರದು ಆನ್ ವಾಯ್ಸ್ ಗಾಡಿ ಅದು, ಒಬ್ಬರದ್ದೇ ಗಾಡಿ.
ಹೌದಾ? ಇದು ಎಲ್ಲಿದೆ ಸರ್ ಗಾಡಿಗಳೆಲ್ಲ ಇದು?
ಇದು ಗಾಡಿ ಮೂಡುಬಿದ್ರೆ ಸಾಹುಕಾರು, ಮೂಡುಬಿದ್ರೆ ಸಾಹುಕಾರ ನಮ್ಮ ಊರಿನವರೇ, ಮೂಡುಬಿದ್ರೆ ಸಾಹುಕಾರು, ತೊಂದರೆ ಇಲ್ಲ.
ಮೂಡುಬಿದ್ರೆ. ಹಾ. ಈಗ ನೀವು ಸುಗಮ ಬಸ್ಸಿಗೆ ಬಂದ್ಮೇಲಿಂದ ಯಾವ್ಯಾವ ರೂಟ್ ಓಡಿಸಿದ್ದೀರಾ ಸರ್ ಗಾಡಿಗಳು?
ನಾನು ಬೆಂಗಳೂರು ಮತ್ತು ಮೈಸೂರು.
ಬೆಂಗಳೂರು ಮತ್ತೆ ಮೈಸೂರು.
ಬೆಂಗಳೂರು ಮುಂಚೆ ಓಡಿಸ್ತಿದ್ದೆ, ಮೈಸೂರು ರೋಡ್ ಬಿಟ್ಟ ಮೇಲೆ ಇದರಲ್ಲಿ ಮೈಸೂರು ರೋಡ್ ಸ್ಟಾರ್ಟಿಂಗ್ ಬಿಟ್ಟಲ್ಲೇ ನಾನೇ ಇದ್ದದ್ದು, ನಾನೇ ಮಾಡ್ತಿದ್ದೇನೆ.
ಹಾ ಹಾ.
ಈಗ 4 ವರ್ಷ, 4-5 ವರ್ಷ ಆಯಿತು ಮೈಸೂರು ಬಿಟ್ಟು.
ಯಾವ ಹಾ ಹಾ.
ಸ್ಟಾರ್ಟಿಂಗಲ್ಲೇ ತಂದದ ಗಾಡಿ ನಾನೇ ಮೈಸೂರಿಗೆ.
ಹಾ.
ನಾವೇ ಇದ್ದೇವೆ ಆರಾಮ್, ತೊಂದರೆ ಇಲ್ಲ.
ಈಗ ಮೈಸೂರಿಂದ ಎಷ್ಟು ಬಸ್ಗಳು ಹೋಗುತ್ತೆ ಸರ್ ನಿಮ್ಮ ಬೇರೆ ಬೇರೆ ರೂಟ್?
ಮೈಸೂರಿಂದ ನಮ್ದು ಈಗ ಕಮ್ಮಿ ಕಮ್ಮಿ ಅಂತ ಹೇಳಿದ್ರೆ ಒಂದು 7 ಬಸ್ ಹೋಗುತ್ತೆ.
7 ಬಸ್ ಹೋಗುತ್ತೆ.
4 ಈ ಕಡೆ ಹೋಗುತ್ತೆ, 3 ಆ ಕಡೆ ಹೋಗುತ್ತೆ. ಬೆಂಗಳೂರಿಂದ ಆ ಕಡೆ ರಾಯಚೂರು ಆಚೆ 3 ಹೋಗುತ್ತೆ.
ಹಾ. ಹಾ.
ಮೈಸೂರಿಂದ ಕಾರವಾರ ಒಂದಿದೆ, ಗೋಕರ್ಣ ಒಂದಿದೆ, ಹೆಬ್ರಿ ಧರ್ಮಸ್ಥಳ ಒಂದಿದೆ, ಮತ್ತೆ ಕುಂದಾಪುರ ಒಂದು ಗಾಡಿ, ಕುಂದಾಪುರ ಮೈಸೂರು ಒಂದು ಗಾಡಿ.
ಹ್ಮ್.
ಒಟ್ಟು 4 ಗಾಡಿ, 8 ಗಾಡಿ ಈ ಕಡೆ, 6 ಗಾಡಿ ಆ ಕಡೆ.
ಈಗ ನೀವು ಜಾಸ್ತಿ ಓಡಿಸಿರೋ ರೂಟು ಮೈಸೂರಿಗೆ ಬಂದ್ಮೇಲೆ?
ನಾನು ಮೈಸೂರೇ ಮಾಡೋದು. ನಾನು ಮೈಸೂರು ಟು ಕುಂದಾಪುರ, ಕುಂದಾಪುರ ಟು ಮೈಸೂರು, ಬೇರೆ ಎಲ್ಲಿ ಹೋಗಲ್ಲ.
ಮೈಸೂರಿಂದ ಒಂದೇ ರೂಟ್, ರೆಗ್ಯುಲರ್ ರೂಟ್ ನಿಮ್ದು?
ರೆಗ್ಯುಲರ್ ರೂಟ್, ಬೇರೆ ಯಾವ ಕಡೆಗೆ ಹೋಗಲ್ಲ, ಇದರಲ್ಲೇ ಮಾಡ್ತಾ ಇದ್ದೇನೆ.
ಹಾ. ನಿಮ್ದು ಡಬಲ್ ಡ್ರೈವರ್ ಇರ್ತೀರಾ, ಸಿಂಗಲ್ ಡ್ರೈವರ್ ಇರ್ತೀರಾ?
ಇಲ್ಲ, ನಮ್ಮದು Single driver,
single driver ಇರ್ತೀರಾ?
ಡಬಲ್ ಡ್ರೈವರ್ ಅವಶ್ಯಕತೆ ಇಲ್ಲ. 400 ಕಿಲೋಮೀಟರ್ ಒಳಗೆ ಹೋಗುದು ಗಾಡಿ.
ಹಾ.
ಹಾಗೆ ಇದ್ರೆ ಕೊಡ್ತಾರೆ, ಒಮ್ಮೊಮ್ಮೆ ಬೇಕಂತಂದ್ರೆ ಸೌಕರ್ಯ ಕೊಡ್ತಾರೆ.
ಹಾ.
ಡಬಲ್ ಡ್ರೈವರ್ ಬೇಕಂತ ಹೇಳಿ ನಾವು ಕೇಳಿದ್ರೆ ಕೊಡ್ತಾರೆ, ತೊಂದರೆ ಇಲ್ಲ.
ಹ್ಮ್. ಈಗ ಆಲ್ಮೋಸ್ಟ್ ಸುಗಮದಲ್ಲಿ ಸಿಂಗಲ್ ಡ್ರೈವರೇ ಇರೋದು ಹತ್ರ ಕೆಲವು ಗಾಡಿಗಳಿಗೆ.
ಸಿಂಗಲ್ ಕೆಲವು ಕಡೆ ಡಬಲ್ ಡ್ರೈವರ್ ಇದ್ದಾರೆ. ಸಿಂಗಲ್ ಸಣ್ಣ ರೂಟಲ್ಲಿ ಎಲ್ಲ ಸಿಂಗಲ್ ಡ್ರೈವರ್, ದೊಡ್ಡ ರೂಟ್ ಆದ್ರೆ ಡಬಲ್ ಡ್ರೈವರ್.
ಹಾ. ದೊಡ್ಡ ದೊಡ್ಡ ರೂಟ್ ಆದ್ರೆ ಯಾವ ಕಡೆ ಹೋಗುತ್ತೆ ಸರ್ ಇದು?
ಅದು ನಿಮ್ಮ ಮಂತ್ರಾಲಯ, ಮತ್ತೆ ರಾಯಚೂರು, ಬೊಂಬೈ, ಪೂನಾ, ಬೆಳಗಾವಿ, ಆ ಕಡೆ ದೂರ ದೂರ ಗಾಡಿಗಳಿದ್ದಾವೆ, ಅದಕ್ಕೆಲ್ಲ ಡಬಲ್ ಡ್ರೈವರ್ ಇದ್ದಾರೆ.
ಹಾ. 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 ಅದಕ್ಕೆಲ್ಲ ಡಬಲ್ ಡ್ರೈವರ್.
Double driver.
ಇಲ್ಲಿ ನಿಯರ್ ಬೈ ಓಡಾಡೋ ರೂಟಿಗೆ ಮಾತ್ರ ಸಿಂಗಲ್.
ಇಲ್ಲಿ ನಮ್ಮದು ಸಿಂಗಲ್ ಡ್ರೈವರ್.
ಸರ್, ಸುಗಮ ಬಸ್ಸಲ್ಲಿ ಪ್ಯಾಸೆಂಜರ್ಸ್ನೆಲ್ಲ ಹೇಗೆ ಕೇರ್ ಮಾಡ್ತಾರೆ?
ಪ್ಯಾಸೆಂಜರ್ ಅಂತ ಹೇಳಿದ್ರೆ ನಮ್ಮ ಹತ್ರ ಪರ್ಮನೆಂಟ್ ಪ್ಯಾಸೆಂಜರೇ ಬರೋದು, ಗೊತ್ತಾಯ್ತಾ?
ಹಾ.
ಪ್ಯಾಸೆಂಜರ್ ಬಂದರೂ ಕೂಡ ನೋಡಿ, ಈಗ ಒಂದ್ ಕಡೆ ಒಂದು ಬೆಡ್ ಬುಕ್ ಮಾಡಿದ್ರಂತಂದ್ರೆ ಆ ಬೆಡ್ ಕವರ್ ಅವ್ರ ಪ್ಯಾಸೆಂಜರ್ ಇಲ್ಲದೆ ಕೂಡಲೇ ಟ್ರಿಪ್ ಟ್ರಿಪ್ ಬೆಡ್ ಕವರ್ ಚೇಂಜ್ ಮಾಡ್ತೇವೆ ನಾವು.
ಹ್ಮ್. ಒಂದು ಟ್ರಿಪ್ ಒಂದ್ಸಲಿ ಚೇಂಜ್ ಮಾಡುತ್ತೆ.
ಒಂದು ಟ್ರಿಪ್ಪಿಗೆ ನಾವು ಚೇಂಜೇ ಮಾಡ್ತೇವೆ. ನಾವು ವಾಶ್ ಮಾಡಿ ಕ್ಲೀನ್ ಮಾಡಿ ಹಾಕೋದು.
ಹಾ.
ಕಂಪ್ಲೇಂಟ್ ಇಲ್ಲ ನಮ್ಮ ಇದರಲ್ಲಿ ಕಂಪ್ಲೇಂಟ್ ಇಲ್ಲ.
ಹಾ.
ಪ್ಯಾಸೆಂಜರ್ ಆಗಿ ಒಳ್ಳೊಳ್ಳೆ ಪ್ಯಾಸೆಂಜರ್ ಬರ್ತಾರೆ.
ಹ್ಮ್.
ನಾವು ಅವರಿಗೆ ಒಂದು ಜಾಸ್ತಿ ಇದು ನಮ್ಮ ಒತ್ತಡ ಹಾಕುದಿಲ್ಲ. ಅವ್ರು ಎಲ್ಲಿ ಪಿಕಪ್ ಮಾಡ್ತಾರೆ ನಾವು ಪಿಕಪ್ ಮಾಡ್ತೇವೆ, ಅವ್ರು ಎಲ್ಲಿ ಡ್ರಾಪ್ ಕೇಳ್ತಾರೆ ಡ್ರಾಪ್ ಕೊಡ್ತೇವೆ.
ಹ್ಮ್. ಹ್ಮ್.
ಪ್ರಾಬ್ಲಮ್ ಇಲ್ಲ, ನಮ್ಗೇನು ಪ್ರಾಬ್ಲಮ್ ಇಲ್ಲ. ಆದ ಕಾರಣ ಆರಾಮಾಗಿ ಒಳ್ಳೆ ಇದರಲ್ಲಿ ನಡೆಸ್ತಾ ಉಂಟು.
ನಿಮ್ಗೆಲ್ಲ ರೆಗ್ಯುಲರ್ ಪ್ಯಾಸೆಂಜರ್ಸ್
ಎಲ್ಲ ಪ್ಯಾಸೆಂಜರ್ ಇದ್ದಾರೆ, ಏನು ಕಿರಿಕಿರಿ ಪ್ಯಾಸೆಂಜರ್ ನಮ್ಮ ಹತ್ರ ಇಲ್ಲ. ಒಳ್ಳೆ ಪ್ಯಾಸೆಂಜರ್ ಬರ್ತಾರೆ. ಮತ್ತು ಅವ್ರು ಹೇಳಿ ಟೈಮಲ್ಲಿ ರೀಚ್ ಮಾಡ್ತೇವೆ.
ಇದೆಲ್ಲ? ಹಾ.
7 ಗಂಟೆ ಕುಂದಾಪುರ, 5:30ಗೆ ಮೈಸೂರು.
ಹಾ.
ಒಂದು ಶಬ್ದ ಯಾರು ಮಾತಾಡಲ್ಲ.
ಹಾ.
ಹಾಗೆ.
ಎಲ್ಲ ಬುಕ್ಕಿಂಗ್ ಎಲ್ಲ ಯಾವ ರೀತಿ ಇರುತ್ತೆ?
ಬುಕ್ಕಿಂಗ್ ಎಲ್ಲ ಆನ್ಲೈನ್ ಬುಕ್ಕಿಂಗ್ ಇರೋದು ಜಾಸ್ತಿ ನಮ್ಗೆ.
ಆನ್ಲೈನ್ ಬುಕ್ಕಿಂಗ್ ಇರುತ್ತೆ.
ಜಾಸ್ತಿ ಆನ್ಲೈನ್.
ಈಗ ಮಧ್ಯದಲ್ಲಿ ಯಾವ್ದಾದ್ರು ಸ್ಟಾಪ್ ಅಲ್ಲಿ ನಿಲ್ಸಿ ಸೀಟ್ ಬೇಕು ಅಂದ್ರೆ ಅವ್ರಿಗೆ ಏನಾದ್ರು ಸಿಗುತ್ತಾ?
ಇಲ್ಲ ಇಲ್ಲ ಇಲ್ಲ, ಹಾಗೆ ಸೀಟು ನಾವು ತಗೊಳ್ಳಲ್ಲ ಸೀಟ್.
ಆ ತರ ಸೀಟ್ ಇಲ್ಲ, ಎಲ್ಲ ಆನ್ಲೈನ್ ಮಾತ್ರ.
ಆನ್ಲೈನ್ ಬುಕ್ಕಿಂಗ್ ಮಾಡ್ತೇವೆ ನಾವು, ಬೇರೆ ಸೀಟ್ ಹಾಕೋದೇ ಇಲ್ಲ.
ಹಾ
ನಾವು ತಗೊಳ್ಳೋದು ನಮ್ಮ ಕಂಪನಿ ರೂಲ್ಸೇ ಇದೆ.
ಹಾ
ಸೀಟ್ ನಾವು ಹಾಕಲ್ಲ, ಲಗೇಜ್ ನಾವು ಹಾಕಲ್ಲ, ಲಗೇಜ್ ಯಾವುದೇ ಲಗೇಜ್ ಇದ್ರೂ ನಾವು ಹಾಕಲ್ಲ, ಯಾವುದೇ ಸೀಟ್ ಇದ್ರೂ ನಾವು ಹಾಕಲ್ಲ, ಎಷ್ಟು ನಾವು ಹಾಕಲ್ಲ.
ಹ್ಮ್ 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 ಎಕ್ಸ್ಟ್ರಾ ಸೀಟ್ ಬಂದ್ರು.
ಕಂಪನಿಯಲ್ಲಿ ನಮ್ಮ ಸೀಟ್ ಎಷ್ಟು ಉಂಟು ಅದು ಯಾವ ಸ್ಪಾಟಿಗೆ ಬೇಕಾದ್ರೆ ಬಂದು ಚೆಕ್ ಮಾಡ್ಬೋದು, ತೊಂದರೆ ಇಲ್ಲ.
ಹ್ಮ್. ಈಗ ನಿಮ್ಗೆ ಬುಕ್ಕಿಂಗ್ ಅಲ್ಲಿ ಒಂದ್ ನಾಲ್ಕೈದು ಸೀಟ್ ಕಮ್ಮಿ ಇದ್ದಾಗ ಯಾರು ನಿಲ್ಸಿ ಹೋಗ್ಬೇಕು ಅಂದ್ರೆ ಖಾಲಿ ಇದ್ರೂ ಮಾಡೋ ಹಾಗಿಲ್ಲ.
ಇಲ್ಲ ಇಲ್ಲ, ಹಾಕಲ್ಲ ಹಾಕಲ್ಲ ಹಾಕಲ್ಲ. ಆ ರೂಲ್ಸ್ ಇಲ್ಲ, ಆ ರೂಲ್ಸ್ ಇಲ್ಲ, ಇಲ್ಲ ಇಲ್ಲ, ನಮ್ಮ ಕಂಪನಿಯಲ್ಲಿ ಇಲ್ಲ.
ಯಾಕೆ ಹಾಗೆ ಸರ್? ಹಾಗೆ
ನಮ್ಮ ಕಂಪನಿಯಲ್ಲಿ ಬಾರಿ ಶಿಸ್ತು ಉಂಟು, ಹಾಗೆ ರೂಲ್ಸ್ ಹಾಕೋದಿಲ್ಲ ನಾವು.
ಆನ್ಲೈನ್ ಬುಕ್ಕಿಂಗ್ ಮಾತ್ರ ಅಲೋ ಮಾಡುವಂತದ್ದು.
ಆನ್ಲೈನ್ ಬುಕ್ಕಿಂಗ್ ಅಂದ್ರೆ ಆನ್ಲೈನ್ ಬುಕ್ಕಲ್ಲೇ ಗಾಡಿ ಫುಲ್ ಆಗ್ತದೆ, ಫುಲ್ ಆಗ್ತದೆ, ಮತ್ತೆ ಫುಲ್ ಆಗ್ತದೆ.
ಆನ್ಲೈನ್ ಫುಲ್ ಆಗಿರ್ತದೆ.
ಮೊನ್ನೆ ಮೈಸೂರು ಫುಲ್ಲು, ಈಗ ಸ್ವಲ್ಪ ಮೈಸೂರು ದಸರಾ ಟೈಮಲ್ಲಿ ಫುಲ್ ಇತ್ತು, ದೀಪಾವಳಿ ಫುಲ್ ಆಗ್ತದೆ.
ಹಾ ಹಾ
ಆದ ಕಾರಣ ಇಲ್ಲಿ ಮತ್ತೆ ಮೈಸೂರು ಲೈನಲ್ಲಿ ಲೋಕಲ್ ಸಿಟಿ ಎಲ್ಲ ಹಾಕಲ್ಲ ನಾವು. ಕೆಲವು ಜನ ಸರಿ ಇರುವುದಿಲ್ಲ.
ಹಾ
ಈಗ ನಾವು ಈಗ ಒಂದು 4 ಸೀಟ್ ಖಾಲಿ ಇತ್ತು, ಯಾರಾದ್ರೂ ಒಬ್ರು ಹಾಕಿದ್ರೆ ಸರ್ ಜನ ಸರಿ ಇಲ್ಲ, ಒಟ್ರಾಸಿ ಜನ ಇರ್ತಾರೆ.
ಹ್ಮ್ ಹ್ಮ್
ಅವರು ನಮ್ಗೆ ಅವ್ರದ್ದು ಬುಕ್ಕಿಂಗ್ ಮಾಡಿದ್ರೆ ಒಂದು ಜವಾಬ್ದಾರಿ ಇರ್ತದಲ್ಲ.
ಹೌದು.
ಈಗ ಬುಕ್ಕಿಂಗ್ ಮಾಡಿ ಗಾಡಿಯಲ್ಲಿ ಬಂದ್ರೆ ಜವಾಬ್ದಾರಿ ಇರ್ತದೆ ಅವರಿಗೆ, ಹೌದಲ್ವಾ?
ಹಾ ಹೌದು.
ಬುಕ್ಕಿಂಗ್ ಪ್ಯಾಸೆಂಜರ್ ಅಂತ. ಈಗ ನಾವೆಲ್ಲ ಸೀಟ್ ಹಾಕಿದ್ರೆ ಪ್ಯಾಸೆಂಜರ್ಗೆ ಜವಾಬ್ದಾರಿ ಉಂಟು ಇಲ್ಲಲ್ಲ, ಆದ ಕಾರಣ ನಾವು ಹಾಕುದಿಲ್ಲ.
ಹ್ಮ್ ಹ್ಮ್
ನಾವೇನಿದ್ರು ಬುಕ್ಕಿಂಗ್ ಎಷ್ಟು ಅಷ್ಟೇ, ಯಾವ ಸ್ಪಾಟಲ್ಲಿ ಬಂದು ಚೆಕ್ ಮಾಡ್ಬೋದು, ತೊಂದರೆ ಇಲ್ಲ.
ಹ್ಮ್. ಈ ಬಸ್ಸಲ್ಲಿ ಅಷ್ಟೊಂದು ಸ್ವಿಚ್ಗಳಿದೆಯಲ್ಲ, ಏನ್ ಯೂಸ್ ಆಗುತ್ತೆ ಸರ್ ಅಷ್ಟು?
ಇದು ಪ್ಯಾಸೆಂಜರ್ಗೆ ಇನ್ವರ್ಟರ್ ಸ್ವಿಚ್, ಪ್ಯಾಸೆಂಜರಿಗೆ ಮೊಬೈಲ್ ಚಾರ್ಜ್ ಮಾಡುವಂತ ಸ್ವಿಚ್ ಇದು.
ಪ್ರತಿ ಸೀಟಲ್ಲೂ ಚಾರ್ಜಿಂಗ್ ಪಾಯಿಂಟ್ ಇದೆ.
ಪ್ರತಿ ಸೀಟಲ್ಲಿ ಚಾರ್ಜಿಂಗ್ ಉಂಟು, ಪ್ರಾಬ್ಲಮ್ ಇಲ್ಲ.
ಹಾ ಹಾ
ಮತ್ತೆ ಪ್ರತಿ ಸೀಟ್ನಲ್ಲಿ ಒಂದು ಎಮರ್ಜೆನ್ಸಿ ಲೈಟ್ ಟೈಪ್ ಇದೆ. ಅವ್ರಿಗೆ ಏನಾದ್ರು ವರ್ಕ್ ಮಾಡಬೇಕಿದ್ರೆ ಆ ಲೈಟ್ ಆನ್ ಆಗುತ್ತೆ, ಲೈಟ್ ಆನ್ ಆಗುತ್ತೆ.
ಹಾ ಹಾ
ಪ್ರಾಬ್ಲಮ್.
ಅದಲ್ಲಿ ಇಲ್ಲೇ ಸ್ವಿಚ್ ಇರುತ್ತಾ ಅಲ್ಲಿ ಇರುತ್ತಾ ಸರ್?
ಇದು ಮೇನ್ ಸ್ವಿಚ್. ಇದು ನಾವು ಹಾಕಿದ ತಕ್ಷಣ ಎಲ್ಲ ಬೆಡ್ಡಿಗೆ ಲೈಟ್ ಅವರು ಹಾಕೊಳ್ಬೋದು, ತೊಂದರೆ ಇಲ್ಲ.
ಅಲ್ಲಿ ಸ್ವಿಚ್ ಇರುತ್ತೆ ಅವರಿಗೊಂದು.
ಅಲ್ಲೇ ಸ್ವಿಚ್ ಇರುತ್ತೆ, ತೊಂದರೆ ಇಲ್ಲ. ಮತ್ತೆ ಟಾಪ್ ಲೈಟ್, ಸೈಡ್ ಲೈಟ್ ಎಲ್ಲ ಆ ಲೈಟ್ ಇದ್ದೆಲ್ಲ, ಟಾಪ್ ಲೈಟ್ ಇರುತ್ತೆ, ಬೆಡ್ ಲೈಟ್ ಇರುತ್ತೆ, ಲೈಟ್ ಎಲ್ಲ ನೋಡಿ.
ಹಾ ಹ್ಮ್
ಇದು ಡ್ರೈವರ್ ನೋಡಿ, ಇದು ಡ್ರೈವರ್ ಫ್ಯಾನ್, ಅದು ಕಂಡಕ್ಟರ್ ಫ್ಯಾನ್ ಎಲ್ಲ ಇದೆ, ತೊಂದರೆ ಇಲ್ಲ.
ಹಾ ಹಾ
ಎಲ್ಲ
ಸರ್, ಈಗ ನಿಮ್ಗೆ ರಜೆ ಎಲ್ಲ ಹೇಗಿರುತ್ತೆ?
ರಜೆ ಅಂತ ಹೇಳಿದ್ರೆ ನಾವು ಅಪ್ ಆ್ಯಂಡ್ ಡೌನ್ ಎರಡು ಟ್ರಿಪ್ ಮಾಡ್ತೀವಿ, ಅಪ್ ಆ್ಯಂಡ್ ಡೌನ್ ಎರಡು ಟ್ರಿಪ್ ಮಾಡ್ತೀವಿ.
ಎರಡು ಟ್ರಿಪ್.
ಬಟ್ ಬೇರೆ ಡ್ರೈವರ್ ಬರ್ತಾರೆ, ಅವರು ಒಂದು ಎರಡು ಟ್ರಿಪ್ ಮಾಡ್ತಾರೆ.
ಹಾ
ನಾವು ಈಗ ಎರಡು ಗಾಡಿಗೆ 3 ಜನ ಡ್ರೈವರ್, ನಾವು 3 ಜನ ಡ್ರೈವರ್, ನಾವು ಒಬ್ಬ ಎಕ್ಸ್ಟ್ರಾ ಡ್ರೈವರ್ ಇದ್ದಾರೆ.
ಎರಡು ಗಾಡಿಯಿಂದ ಮೂರು ಜನ, ಒಬ್ರು ಎಕ್ಸ್ಟ್ರಾ ಡ್ರೈವರ್ ತರ ಇರ್ತಾರ. ಹಾ
ನಾವು ಎರಡು ಟ್ರಿಪ್ ಆದ್ಮೇಲೆ ನಾವು ಮನೆ ಹೋಗ್ತೇವೆ, ಅವ್ರು ಬಂದು ಡ್ಯೂಟಿ ಮಾಡ್ತಾರೆ. ಅವ್ರು ಎರಡು ಟ್ರಿಪ್ ಆದ್ರೆ ನಾವು ಬರ್ತೇವೆ, ಅವ್ರು ಡ್ಯೂಟಿ ಮಾಡ್ತಾರೆ.
ಹಾ
ಹಾಗೆ ಟೈಪ್ ರೊಟೇಷನ್ ಆಗ್ತಾ ಇರುತ್ತೆ.
ಈಗ ಎರಡು ಟ್ರಿಪ್ ಮಾಡ್ಲಿಕ್ಕೆ ಎಷ್ಟು ದಿನ ಬೇಕಾಗುತ್ತೆ?
ಎರಡು ಟ್ರಿಪ್ ಮಾಡಲಿಕ್ಕೆ ಒಂದು 5-4 ದಿನ ಬೇಕಾಗುತ್ತೆ,
4 ದಿನ ಬೇಕಾಗುತ್ತೆ. ಅಲ್ಲಿಗೆ ಒಂದು ಟ್ರಿಪ್ಪಿಗೆ 2 ದಿನ ಬೇಕಾಗುತ್ತೆ.
2 ದಿನ ಬೇಕಾಗುತ್ತೆ.
ಅಪ್ ಅಂಡ್ ಡೌನ್ ಹೇಳ್ತಾ ಇರೋದ ನೀವು?
Up and down, up and down, up and
4 ದಿನ ಡ್ಯೂಟಿ ಮಾಡಿದ್ರೆ ಒಂದ್ ದಿನ ರಜೆನಾ? ಒಂದ್ ದಿನ ಅಥವಾ 2 ದಿನ?
down. ಅಲ್ಲ, ಒಂದು ಟ್ರಿಪ್ ರಜೆ, 4 ದಿನ ರಜೆ.
ಮತ್ತೆ 4 ದಿನ ರಜೆ. ನಿಮ್ಗೆ 4 ದಿನ ಡ್ಯೂಟಿ, 4 ದಿನ ರಜೆ ಆಗಿರುತ್ತಾ?
ಹಾ, ರಜೆ ರಜೆ, ಹೌದು ಹೌದು ಹೌದು, ಆ ಟೈಪ್
ಹಾ ಹಾ. ನಿಮ್ಗೆ ರಜೆ ಎಲ್ಲ ಮಧ್ಯದಲ್ಲಿ ರಜೆ ತಗೋಬೇಕು ಅಂದ್ರೆ ಹೇಗೆ ಮಾಡಿ?
ಉಂಟು. ನಮ್ಮ ಹತ್ರ ವ್ಯವಸ್ಥೆ ಉಂಟು. ಮಧ್ಯದಲ್ಲಿ ರಜೆ ಬೇಕಂದ್ರೆ ಒಂದು ಡ್ರೈವರ್ ಮನೇಲಿ ಇರ್ತಾರೆ, ಅವ್ರಿಗೆ ಫೋನ್ ಮಾಡ್ತಾರೆ, ನಮ್ಗೆ ಅರ್ಜೆಂಟ್ ರಜೆ ಬೇಕು ಅಂದ್ರೆ.
ಹಾ ಹಾ ಆಲ್ರೆಡಿ ರಜದಲ್ಲಿರುವಂತ ಡ್ರೈವರ್.
ಡ್ರೈವರ್ ಒಂದು ಆಲ್ರೆಡಿ ರಜೆಯಲ್ಲಿ ಇರ್ತಾರೆ.
ಹಾ ಹಾ
ನಾವು 2 ಜನ ಡ್ಯೂಟಿ ಮಾಡ್ತಿರುವಾಗ ಒಂದು ಆಲ್ರೆಡಿ ಡ್ರೈವರು ರಜೆಯಲ್ಲಿ ಇರ್ತಾರೆ.
ಹಾ ಹಾ.
ನಮ್ಗೆ ಇವಾಗ ಅರ್ಜೆಂಟ್ ರಜೆ ಬೇಕಂದ್ರೆ ಪಟ್ ಅವ್ರಿಗೆ ಫೋನ್ ಮಾಡಿದ್ರೆ ಆಯ್ತು, ನಾಳೆ ಬನ್ನಿ ಮಾರ್ರೆ ಅಂತ ಅವ್ರು ನಾಳೆ ಬಂದ್ಬಿಡ್ತಾರೆ.